Welcome to my channel. ನನ್ನ ಚಾನೆಲ್ಗೆ ಸ್ವಾಗತ. Number story by VR EDUVERSE. ಒಂದು ಶಾಂತ ರಾತ್ರಿ. ನೀನೋ ಮಲಗಲು ಸಿದ್ಧವಾಗುತ್ತಿದ್ದ. ಅವನು ಅಮ್ಮನ ಕಡೆ ನೋಡುತ್ತಾ, ನಾನು ಅಂಕೆಗಳು ಕಲಿಯಬೇಕೆಂದೇಕೆ? ಅಮ್ಮ ನಗುತ್ತಾ ಹೇಳಿದರು, ನೀನು ಅಂಕೆಗಳು ಎಲ್ಲೆಲ್ಲೂ ಇವೆ ಎಂಬ ಸೀಕ್ರೆಟ್ ಹೇಳಬೇಕಾ? ನೀನು ಹೀಗೆ ಹೇಳಿದಳು, ಈ ಬೆಳಿಗ್ಗೆ ನೀನು 7 ಗಂಟೆಗೆ ಎದ್ದೆ ಮತ್ತು 3 ಸ್ನ್ಯಾಕ್ಸ್ಗಳು ಬ್ಯಾಗ್ಗೆ ಹಾಕಿಕೊಂಡೆ. ನಿನ್ನ ಸ್ಕೂಲ್ ಹಲವಾರು ಬಸ್ಸುಗಳಿವೆ. ಆದರೆ ನೀನು ಬಸ್ ನಂಬರ್ 4 ಮೂಲಕ ಶಾಲೆಗೆ ಹೋಗುತ್ತೀಯಾ? ನೀನು ಹೌದು ಅಂದಳು. ಅಮ್ಮ ಹೇಳಿದರು, ಅಜ್ಜಿಯ ಫೋನ್ ನಂಬರ್ ಬಳಸಿ ಅವರಿಗೆ ಕರೆ ಮಾಡಿದೆವು. ನೀನು ಕಾರ್ಟೂನ್ ಚಾನೆಲ್ 5ನಲ್ಲಿ ನೋಡುತ್ತೀಯ. ಅಮ್ಮ, ಇನ್ನಷ್ಟು ಹೇಳು. ಸರಿ ಸರಿ. ಅಮ್ಮ ಹೇಳಿದರು, ಸ್ಕೂಲ್ ಟೀಚರ್ ಹೇಳಿದರು, 10 ನಿಮಿಷಗಳ ಬ್ರೇಕ್. ಮತ್ತೆ ನೆನಪಿದೆಯಾ? ನಾನು ಕೇಳಿದೆ, ನಿನಗೆ ಎಷ್ಟು ಕುಕೀಸ್ ಬೇಕು? ನೀನು ಹೇಳಿದರು, 2. ನಮ್ಮ ಮನೆಯಗೂ ಒಂದು ಸಂಖ್ಯೆ ಇದೆ. ಅದರಿಂದಲೇ ಎಲ್ಲರೂ ನಮ್ಮನ್ನು ಹುಡುಕಬಹುದು. ನೋಡು, ಅಂಕೆಗಳು ಪ್ರತಿದಿನ ಸಹಾಯ ಮಾಡುತ್ತವೆ. ಸಮಯ, ಆಹಾರ, ಇಂಟಿಕೆ, ಬಸ್, ಇನ್ನು ಬಹಳಷ್ಟು ವಿಷಯಗಳಲ್ಲಿ. ನೀನು ಯಾವ ಮಾಡುತ್ತಾ, ಅಂಕೆಗಳು ನಮ್ಮ ಚಿಕ್ಕ ಸಹಾಯಗಾರರಂತೆ ಅಲ್ಲವೇ ಎಂದು ಯೋಚಿಸಿದ. ಅಮ್ಮ ತಲೆಯಾಡುತ್ತಾ, ಹೌದು.
ಒಂದು ಸಂಖ್ಯೆ ಒಂದೊಂದು ಸಹಾಯ. ನೀನೋ ಮಲಗುತ್ತಿದ್ದಂತೆ ಅವನ ಕನಸಿನಲ್ಲಿ ನಕ್ಷತ್ರಗಳನ್ನು ಎಣಿಸುತ್ತಿದ್ದ. 1, 2, 3. ಕತೆ ಹೀಗೆ ಕೊನೆಗೊಳ್ಳುತ್ತದೆ. Thank you for watching. Do subscribe.